ರಾಜ್ಯ ರಾಜಕೀಯದಲ್ಲಿ ಮತ್ತೊಮ್ಮೆ ಸಿಎಂ ಹುದ್ದೆ ಬದಲಾವಣೆಯ ವಿಚಾರ ಸಾಕಷ್ಟು ಗದ್ದಲವನ್ನು ಎಬ್ಬಿಸ್ತಾ ಇದೆ. ಸಿದ್ದರಾಮಯ್ಯ ಅವರನ್ನ ಒಳಗೊಂಡ ಡಿನ್ನರ್ ಪಾರ್ಟಿ ಬಳಿಕ ಹುದ್ದೆಗಾಗಿ ಪೈಪೋಟಿ ಮತ್ತಷ್ಟು ಮುನ್ನೆಲೆಗೆ ಬಂದಿತ್ತು. ಈ ನಡುವೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವದಂತಿ ಹಬ್ಬಿದ್ದು ಬಹಿರಂಗವಾಗಿಯೇ ಡಿಕೆ ಶಿವಕುಮಾರ್ ಹಲವರ ವಿರುದ್ಧ ಹರಿಹಾಯ್ದಿದ್ದಾರೆ. ಸಿದ್ದರಾಮಯ್ಯ ಮನವೊಲಿಸದ ಹೊರತು ಏನೇನೂ ಸಾಧ್ಯವಿಲ್ಲ ಅನ್ನೋದಂತೂ ಸ್ಪಷ್ಟ. ಇದು ಹೈಕಮಾಂಡ್ಗೂ ಗೊತ್ತೇ ಇರೋ ವಿಚಾರ. ಹಾಗಾದ್ರೆ ಸಿದ್ದರಾಮಯ್ಯ ಮನಸ್ಸು ಮಾಡಿ ಹುದ್ದೆಯನ್ನ ಬಿಟ್ಕೊಡ್ಬಹುದಾ, ಅಥವಾ ಅವರ ರಾಜೀನಾಮೆ ಕೇಳಿದ್ರೆ ಪಕ್ಷದೊಳಗೆ ತಲೆದೋರಬಹುದಾದ ಅಲ್ಲೋಲ ಕಲ್ಲೋಲ ಎಂಥದ್ದಿರಬಹುದು? ಸಿಎಂ ಹುದ್ದೆ ಒಂದು ವೇಳೆ ಡಿಕೆ ಶಿವಕುಮಾರ್ ಪಾಲಾದ್ರೂ ಅವರು ಎಲ್ಲರನ್ನೂ ಸಮಾಧಾನಿಸಿ ಕರೆದೊಯ್ಯೋದು ಸಾಧ್ಯ ಇದೆಯಾ? ಅವರ ಪ್ಲಸ್ ಮತ್ತು ಮೈನಸ್ ಪಾಯಿಂಟ್ಗಳು ಏನೇನು ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಅಧಿಕಾರ ಹಂಚಿಕೆ ಒಪ್ಪಂದದ ವಿಚಾರವಾಗಿ ಮತ್ತೊಮ್ಮೆ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನಡುವೆ ಮುಸುಕಿನ ಗುದ್ದಾಟ ಜೋರಾಗಿದೆ. ಎರಡೂ ಬಣಗಳು ಬಲಾಬಲ ತೋರಿಸುವ ಹಂತಕ್ಕೆ ಬಂದು ನಿಂತಿವೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬರುವ ಮುನ್ನ ಅಧಿಕಾರ ಹಂಚಿಕೆ ಸೂತ್ರ ಏರ್ಪಟ್ಟಿತ್ತು ಅಂತ ಡಿಕೆ ಶಿವಕುಮಾರ್ ಹೇಳಿದಾಗಿನಿಂದ ಉಭಯ ನಾಯಕರ ನಡುವಿನ ಸಂಘರ್ಷ ತೆರೆಮರೆಯಲ್ಲೇ ತಾರಕಕ್ಕೇರಿದೆ. ಸಿಎಂ ಹುದ್ದೆ ವಿಚಾರವಾಗಿ ಈಗಾಗಲೇ ಒಪ್ಪಂದವಾಗಿದೆ ಅನ್ನೋ ಡಿಕೆ ಶಿವಕುಮಾರ್ ಹೇಳಿಕೆ ಹಲವು ಪ್ರಶ್ನೆಗಳು ಹುಟ್ಟೋದಕ್ಕೆ ಕಾರಣ ಆದಾಗ ಅಂತಹ ಯಾವುದೇ ಒಪ್ಪಂದ ಆಗಿಲ್ಲ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಅದೇ ಅಂತಿಮ, ಅದರ ಬಗ್ಗೆ ಮರುಪ್ರಶ್ನೆನೇ ಇಲ್ಲ, ಯಾವುದೇ ತಕರಾರು ಇಲ್ಲ ಅಂತ ಅನಂತರ ಡಿಕೆ ಶಿವಕುಮಾರ್ ಕೂಡ ಸ್ಪಷ್ಟಪಡಿಸಿದ್ರು. ಅದಾದ ಬಳಿಕ ಏನೇನಾಯ್ತು ಅನ್ನೋದನ್ನ ಗುರುತು ಮಾಡುವುದಾದ್ರೆ, ಮೊದಲನೇದು ಔತಣಕೂಟ ರಾಜಕೀಯ, ಎರಡನೇದು ದಲಿತ ನಾಯಕತ್ವದ ಪ್ರಶ್ನೆ, ಮೂರನೇದು ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ವಿಚಾರ, ನಾಲ್ಕನೆಯದ್ದು ಡಿಕೆ ಶಿವಕುಮಾರ್ ಮತ್ತು ಸತೀಶ್ ಜಾರಕಿಹೊಳಿ ಜಟಾಪಟಿ. ಒಳಗೊಳಗೇ ನಡೀತಾ ಇದ್ದ ಸಮರ ಉಲ್ಬಣಗೊಳ್ಳೋಕೆ ಔತಣಕೂಟ ರಾಜಕೀಯ ಎಡೆ ಮಾಡಿಕೊಟ್ಟಿತ್ತು. ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ ಅವರ ನಿವಾಸ ಎರಡನೇ ಪವರ್ ಸೆಂಟರ್ ರೀತಿಯಲ್ಲಿ ಬದಲಾಗೋಕೆ ಆರಂಭ ಆಯಿತು. ಜನವರಿ ಎರಡನೇ ತಾರೀಕು ರಾತ್ರಿ ಸತೀಶ್ ಜಾರಕಿಹೊಳಿ ಅವರ ಅಧಿಕೃತ ನಿವಾಸದಲ್ಲಿ ನಡೆದ ಔತಣಕೂಟದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗೃಹ ಸಚಿವ doctor G Parameshwar, K N Rajanna, doctor H C Mahadevappa ಸೇರಿ ಏಳು ಮಂದಿ ಸಚಿವರು ಹಾಜರಿದ್ದರು. ಜೊತೆಗೆ ಒಟ್ಟು ಮೂವತ್ತೈದು ಮಂದಿ ಶಾಸಕರು ಭಾಗಿಯಾಗಿದ್ರು. ಕೆಪಿಸಿಸಿ ಅಧ್ಯಕ್ಷರ ಸ್ಥಾನದ ಬದಲಾವಣೆ ಹಾಗೂ ಹೆಚ್ಚುವರಿ ಡಿಸಿಎಂ ಹುದ್ದೆ ಸೃಷ್ಟಿ ಚರ್ಚೆ ನಡುವೆನೇ ಡಿಕೆ ಶಿವಕುಮಾರ್ ವಿದೇಶ ಪ್ರವಾಸದಲ್ಲಿರುವಾಗ ಈ ಔತಣಕೂಟ ನಡೆದಿರುವುದು ಕುತೂಹಲ ಮೂಡಿಸಿತ್ತು. ಕಡೆಗೆ ಔತಣಕೂಟದಲ್ಲಿ ಯಾವುದೇ ರಾಜಕೀಯ ವಿಷಯಗಳ ಬಗ್ಗೆ ಚರ್ಚಿಸಲಾಗಿಲ್ಲ ಅಂತ ಸಿದ್ದರಾಮಯ್ಯನವರು ಸ್ಪಷ್ಟಪಡಿಸಿದ್ರು. ಆ ನಂತರ ವಿದೇಶದಿಂದ ದೆಹಲಿಗೆ ಬಂದಿಳಿದಿದ್ದ ಡಿಕೆ ಶಿವಕುಮಾರ್ ಕೂಡ ಊಟದಲ್ಲಿ ರಾಜಕೀಯವನ್ನ ಬೆರೆಸಬೇಡಿ ಅಂತ ಹೇಳೋ ಮೂಲಕ ತಮ್ಮೊಳಗಿನ ಬೇಗುದಿಯನ್ನ ತೋರಿಸ್ಕೊಳ್ಳದೆ ಇರೋ ಯತ್ನವನ್ನ ಮಾಡಿದ್ರು. ಸರ್ಕಾರ ಬಂದಾಗ್ನಿಂದಲೂ ಕೂಡ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ಮುಗಿದಿದ್ದೇ ಇಲ್ಲ. ಹಾಸನದಲ್ಲಿ ಸಿದ್ದರಾಮೋತ್ಸವದ ತಯಾರಿ ನಡೆದಾಗ ಡಿಕೆ ಶಿವಕುಮಾರ್ ಹೈಕಮಾಂಡ್ ಮನವೊಲಿಸಿ ಅದನ್ನ ಪಕ್ಷದ ಕಾರ್ಯಕ್ರಮವಾಗಿ ಬದಲಾಯಿಸಿದ್ರು.
ಜಾರಕಿಹೊಳಿ ನಿವಾಸದ ಔತಣಕೂಟ ಸಭೆ ಬಳಿಕ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಮೀಸಲಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಡಿನ್ನರ್ ಪಾರ್ಟಿಯನ್ನ ಆಯೋಜನೆ ಮಾಡೋಕೆ ಮುಂದಾಗಿದ್ರು. ಅದಕ್ಕೆ ಹೈಕಮಾಂಡ್ ಮೂಲಕ ಡಿಕೆ ಶಿವಕುಮಾರ್ ಬ್ರೇಕ್ ಹಾಕಿದ್ದಾರೆ ಅಂತ ಹೇಳಲಾಯಿತು. ಈ ಎಲ್ಲ ಬೆಳವಣಿಗೆಗಳು ತಮಗೆ ಸೆಡ್ ಹೊಡೆಯೋದಕ್ಕಾಗಿ ಅಂತ ತಿಳಿದ ಡಿಕೆ ಶಿವಕುಮಾರ್ ಅವರು ತಮ್ಮ ನಿವಾಸದಲ್ಲಿ ನಡಿಬೇಕಾಗಿದ್ದ ಒಕ್ಕಲಿಗ ಪದಾಧಿಕಾರಿಗಳ ಸಭೆಯನ್ನ ಒಕ್ಕಲಿಗ ಸಂಘದ ವಿಚಾರಕ್ಕೆ ಮಾತ್ರ ಸೀಮಿತವಾಗಿರುವಂತೆ ನೋಡಿಕೊಂಡ್ರು. ಇದರ ಮಧ್ಯೆ ಪಕ್ಷದ ಹಲವು ಮುಖಂಡರು ಅವರನ್ನ ಭೇಟಿಯಾಗಿ ಬಣ ರಾಜಕೀಯದ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ರು. ಕೆಪಿಸಿಸಿ ಅಧ್ಯಕ್ಷನಾಗಿ ನಾನೇ ರಾಜ್ಯ ಕಾಂಗ್ರೆಸ್ನಲ್ಲಿ ಬಣಗಳಿವೆ ಅನ್ನೋದನ್ನ ಹೇಗೆ ಹೇಳ್ಕೊಳ್ಳಿ ಅನ್ನೋ ಅಸಹಾಯಕತೆಯನ್ನ ಡಿಕೆ ಶಿವಕುಮಾರ್ ತೋಡ್ಕೊಂಡ್ರು ಅಂತಾನು ಹೇಳಲಾಗಿದೆ. ಈಗ ನಡೀತಿರುವ ಯಾವುದರ ಬಗ್ಗೇನೂ ಮಾತಾಡದೆ ಹೈಕಮಾಂಡ್ ಏನ್ ಮಾಡತ್ತೋ ಅದಕ್ಕೆ ಬದ್ಧನಾಗಿರ್ತೀನಿ ಅಂತ ಹೇಳ್ಕೊಂಡಿರುವುದಾಗಿನೂ ಸುದ್ದಿಗಳಿವೆ. ಇನ್ನು ದಲಿತ ನಾಯಕತ್ವದ ವಿಚಾರ, ಡಾಕ್ಟರ್ ಪರಮೇಶ್ವರ್ ಮನೆಯಲ್ಲಿ ಭೋಜನಕೂಟ ಸಭೆ ನಡಿಬೇಕಿತ್ತು. ಅದು ಏರ್ಪಾಟಾಗಿದ್ದು ಸಿದ್ದರಾಮಯ್ಯ ಸೂಚನೆ ಮೇರೆಗೆಯನ್ನೇ ಅನ್ನೋ ಮಾತುಗಳಿದೆ. ಆ ಸಭೆ ರದ್ದಾಗತ್ತೆ ಅನ್ನೋ ಸುಳಿವುಗಳು ಇದ್ವು ಅಂತಾನೂ ಹೇಳಲಾಗತ್ತೆ. ಸಭೆ ರದ್ದಾಗಿರೋದಕ್ಕೆ ಪರಿಶಿಷ್ಟ ಸಚಿವರು, ಶಾಸಕರು ಅಸಮಾಧಾನಗೊಂಡು ಪ್ರತಿಕ್ರಿಯಿಸಿದ್ದಾರೆ. ಸಚಿವ ಕೆ ಎನ್ ರಾಜಣ್ಣ ಅವರು ಡಿಕೆ ಶಿವಕುಮಾರ್ ವಿರುದ್ಧ ವೈಯಕ್ತಿಕವಾಗಿಯೂ ದಾಳಿ ಮಾಡಿರುವುದು ವರದಿಯಾಗಿದೆ. ಮತ್ತೋರ್ವ ಸಚಿವ ಡಾಕ್ಟರ್ ಮಹಾದೇವಪ್ಪ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಅಂತೂ ದಲಿತ ಸಚಿವರ ಬಂಡಾಯ ತೀವ್ರಗೊಳ್ಳುವ ಎಲ್ಲ ಸಾಧ್ಯತೆಗಳು ಗೋಚರಿಸ್ತಿದೆ. ಈಗ ದೊಡ್ಡ ಗದ್ದಲ ಎಬ್ಸಿರೋದು ಕೆಪಿಸಿಸಿ ಅಧ್ಯಕ್ಷರ ಹುದ್ದೆ ವಿಚಾರ. ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಹಿನ್ನೆಲೆಗೆ ಹೋಗಿ ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಮುನ್ನೆಲೆಗೆ ಬಂದಿದೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕುರಿತ ಕೂಗು ತೀವ್ರಗೊಳ್ತಾ ಇದ್ದು, ಇದು ಡಿಕೆ ಶಿವಕುಮಾರ್ ವಿರುದ್ಧದ ಚಕ್ರವ್ಯೂಹನ ಅನ್ನೋ ಪ್ರಶ್ನೆ ಎದ್ದಿದೆ. ಸತೀಶ್ ಜಾರಕಿಹೊಳಿ, ಕೆಎನ್ ರಾಜಣ್ಣ ಹಾಗೂ ಜಿ ಪರಮೇಶ್ವರ್ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಪಟ್ಟು ತೀವ್ರಗೊಳಿಸಿರುವುದು ಕುತೂಹಲವನ್ನ ಕೆರಳಿಸಿದೆ. ಔತಣಕೂಟದ ಸಭೆಯನ್ನ ರದ್ದು ಮಾಡಿಸಿದ್ದ ಡಿಕೆ ಶಿವಕುಮಾರ್ಗೆ ಪಕ್ಷದೊಳಗೆ ಭಾರಿ ವಿರೋಧ ವ್ಯಕ್ತವಾಗ್ತಿದೆ. ಒಂದ್ ಹಂತದಲ್ಲಿ ಸಹನೆ ಕಳೆದುಕೊಂಡಂತಿರುವ ಡಿಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರ ಹುದ್ದೆ ಅಂಗಡಿಗಳಲ್ಲಿ, ಮಾಧ್ಯಮದವರ ಬಳಿ ಸಿಗೋದಿಲ್ಲ ಅಂತ ಹೇಳಿದ್ದಾರೆ. ಇದರ ನಡುವೆನೇ ಡಿಕೆ ಶಿವಕುಮಾರ್ ಮತ್ತು ಸತೀಶ್ ಜಾರಕಿಹೊಳಿ ನಡುವಿನ ಸಂಘರ್ಷ ಕೂಡ ತೀವ್ರಗೊಂಡಿದೆ. ಅದು ಸರಿಪಡಿಸಲಾರದ ಹಂತಕ್ಕೆ ಹೋಗಿರುವಂತೆ ಕಾಣಿಸ್ತಾ ಇದೆ. ಬೆಳಗಾವಿಯಲ್ಲಿ ಜಾರಕಿಹೊಳಿ ಕುಟುಂಬದ ಪ್ರಾಬಲ್ಯ ಕಡಿಮೆ ಮಾಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಮುನ್ನೆಲೆಗೆ ತರುವ ಪ್ರಯತ್ನಗಳಾಗ್ತಿವೆ ಅನ್ನೋ ಆರೋಪ ಜಾರಕಿಹೊಳಿ ಕುಟುಂಬದ್ದು. ಈ ಕಾರಣಕ್ಕಾಗಿ ಡಿಕೆ ಶಿವಕುಮಾರ್ ವಿರುದ್ಧ ಜಾರಕಿಹೊಳಿ ಕುಟುಂಬದ ಅಸಮಾಧಾನ ವ್ಯಕ್ತ ಆಗ್ತಾನೇ ಇದೆ. ತಮ್ಮನ್ನ ತುಳಿಯಲಾಗ್ತಿದೆ ಅನ್ನೋ ಆತಂಕ ಸತೀಶ್ ಜಾರಕಿಹೊಳಿ ಅವರಿಗಿದೆ. ಹೀಗಾಗಿನೇ ಅವರು ಕಳೆದ ಕೆಲವು ಸಮಯಗಳಿಂದ ಎಲ್ಲಾ ಕಡೆ ಪ್ರವಾಸ ಮಾಡಿ ಹಿಂದುಳಿದ ನಾಯಕರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸುತ್ತಿದ್ದಾರೆ. ಅಲ್ಲದೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆನೂ ಧ್ವನಿ ಎತ್ತಿದ್ದಾರೆ. ಇದರ ಬಗ್ಗೆ ಸಿಟ್ಟಾದ ಡಿಕೆ ಶಿವಕುಮಾರ್ ಅವರು ಮಧ್ಯಪ್ರವೇಶ ಮಾಡುವಂತೆ ಹೈಕಮಾಂಡ್ಗೆ ದೂರಿದ್ದಾರೆ ಅಂತಾನೂ ವರದಿಗಳಿದ್ವು. ಸತೀಶ್ ಜಾರಕಿಹೊಳಿ ಅವರಿಗೆ ನೋಟಿಸ್ ನೀಡಲಾಗಿದೆ ಅಂತಾನೂ ಹೇಳಲಾಗಿತ್ತು. ಆದ್ರೆ ನೋಟಿಸ್ ಕೊಟ್ಟಿದ್ದು ಗೊತ್ತಿಲ್ಲ, ಬಿಜೆಪಿಯವರು ವದಂತಿಯನ್ನ ಹಬ್ಬಿಸ್ತಿದ್ದಾರೆ ಅಂತ ಶುಕ್ರವಾರ ಬೆಳಗಾವಿಗೆ ಬಂದಿದ್ದ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಹೇಳಿದ್ದಾರೆ.
ಇದೆಲ್ಲದರ ನಡುವೆ ಡಿಕೆ ಶಿವಕುಮಾರ್ ಸಿಎಂ ಆಗೋದು ಪಕ್ಕಾ ಅಂತೆಲ್ಲ ಅವರ ಬೆಂಬಲಿಗರಲ್ಲಿ ಕೆಲವರು ಹೇಳ್ತಿದ್ದಾರೆ. ಸಿಎಂ ಆಗಲೇಬೇಕು ಅಂತ ಸರ್ಕಾರ ಬಂದಾಗ್ನಿಂದಲೂ ಡಿಕೆ ಶಿವಕುಮಾರ್ ಯತ್ನ ಮಾಡ್ತಾ ಇದ್ರು. ಸಿದ್ದರಾಮಯ್ಯ ಎದುರು ಅವರ ಆಟ ಸಾಗಿಲ್ಲ. ಬಹಳ ಬಾರಿ ಸಿದ್ದರಾಮಯ್ಯ ಜೊತೆ ನಿಂತಿದ್ದೇನೆ ಅಂತಾನೆ ಹೇಳ್ತಾ ಇರ್ತಾರೆ. ಮತ್ತೆ ಇದ್ದಕ್ಕಿದ್ದಂತೆ ನಾನು ಪಕ್ಷಕ್ಕಾಗಿ ಏನೆಲ್ಲ ಮಾಡಿದ್ದೇನೆ ಅನ್ನೋದನ್ನ ಹೈಕಮಾಂಡ್ಗೆ ಗೊತ್ತಿದೆ, ಸೂಕ್ತ ಸಮಯದಲ್ಲಿ ಅವರು ತೀರ್ಮಾನ ತೆಗೆದುಕೊಳ್ತಾರೆ ಅಂತಾನೂ ಹೇಳ್ತಾರೆ. ಮತ್ತೆ ಇದ್ದಕ್ಕಿದ್ದಂತೆ ಹತಾಶ ಭಾವನೆ ಬಂದಂತೆ ಸಿಡಿಮಿಡಿಗೊಳ್ತಾನೂ ಇರ್ತಾರೆ. ಡಿಕೆ ಶಿವಕುಮಾರ್ ರಾಜಕೀಯ ಬದುಕಿನಲ್ಲಿ ಮೊದಲು ಗಮನ ಸೆಳೆಯೋದೇ ಅವರ ಕಾಂಗ್ರೆಸ್ ನಿಷ್ಠೆ. ಕಾಂಗ್ರೆಸ್ ಜೊತೆಗಿನ ಅವರ ನಂಟು ಶುರುವಾಗಿದ್ದು ಹದಿನೆಂಟನೇ ವಯಸ್ಸಿನಿಂದ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಒಮ್ಮೆ ರಾಜಕೀಯ ಕಾರಣಗಳಿಂದಾಗಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡಬೇಕಾಯಿತು ಅನ್ನೋದನ್ನ ಬಿಟ್ರೆ ಅವರ ಕಾಂಗ್ರೆಸ್ ನಿಷ್ಠೆ ಮತ್ತೆ ಮುಕ್ಕಾಗದೆ ಮುಂದುವರೆದುಕೊಂಡೇ ಬಂದಿದೆ. ಅವರಿಗೀಗ ಅರವತ್ತೆರಡು ವರ್ಷ. ಕಾಂಗ್ರೆಸ್ ಬಿಕ್ಕಟ್ಟಿನ ಹೊತ್ತಿನಲ್ಲೆಲ್ಲ ತಮ್ಮ ರಾಜಕೀಯ ಚಾಕಚಕ್ಯತೆ ಮತ್ತು ಧಾಡಸಿತನದಿಂದಲೇ ಪರಿಸ್ಥಿತಿಯನ್ನ ನಿಭಾಯಿಸಿದವರು ಡಿಕೆ ಶಿವಕುಮಾರ್ ಅವರು. ಆ ಕಾರಣದಿಂದಾಗಿಯೇ ದೆಹಲಿ ನಾಯಕರಿಗೂ ಅವರು ಹತ್ರ. ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ವಿಶ್ವಾಸನೀಯ ವಲಯದಲ್ಲೂ ಸ್ಥಾನವಿದೆ. ದೇಶದ ಅತಿ ಶ್ರೀಮಂತ ರಾಜಕಾರಣಿಗಳಲ್ಲಿ ಒಬ್ರು ಅನ್ನೋ ಹೆಗ್ಗಳಿಕೆ, ಪಕ್ಷಕ್ಕೆ ಸಂಘಟನೆಗೆ ತಾವು ಅನಿವಾರ್ಯ ಅನ್ನೋ ಭಾವನೆಯನ್ನು ಮೊದಲಿಂದಲೇ ಸೃಷ್ಟಿ ಮಾಡಿದವರು. ಕನಕಪುರ ತಾಲೂಕು ದೊಡ್ಡ ಆಲದಹಳ್ಳಿ ಗ್ರಾಮದ ಕೆಂಪೇಗೌಡ ಹಾಗೂ ಗೌರಮ್ಮ ದಂಪತಿಯ ಪುತ್ರ ಡಿಕೆ ಶಿವಕುಮಾರ್ ಜನಿಸಿದ್ದು ಸಾವಿರದ ಒಂಬೈನೂರ ಅರವತ್ತೆರಡರ ಮೇ ಹದಿನೈದರಂದು. ಸಹೋದರ ಡಿಕೆ ಸುರೇಶ್ ಕೂಡ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದು ಕನಕಪುರ ರಾಜಕಾರಣವಂತೂ ಇವರಿಬ್ಬರ ಕೈಯಲ್ಲೇ ಇದೆ. ಹದಿನೆಂಟನೇ ವಯಸ್ಸಿನಲ್ಲೇ ಕಾಂಗ್ರೆಸ್ ಪಕ್ಷದ ವಿದ್ಯಾರ್ಥಿ ವಿಭಾಗವಾದ ಎನ್ಎಸ್ಯುಐ ಸೇರಿದ ಡಿಕೆ ಶಿವಕುಮಾರ್ ಅವರು ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ಮೂರರ ಅವಧಿಯಲ್ಲಿ ಬೆಂಗಳೂರು ಜಿಲ್ಲಾ ಘಟಕದ ಅಧ್ಯಕ್ಷರಾಗಿದ್ದರು. ಬೆಂಗಳೂರಿನ ಆರ್ಸಿ ಕಾಲೇಜಿನಲ್ಲಿ ಓದುವಾಗ ಯುವ ಕಾಂಗ್ರೆಸ್ ರಾಜ್ಯ ಘಟಕದ ಕಾರ್ಯದರ್ಶಿ ಆದರು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮೊದಲ ಬಾರಿಗೆ ಸಾತನೂರು ಕ್ಷೇತ್ರದಲ್ಲಿ ಜೆಡಿಎಸ್ನ ಎಚ್ ಡಿ ದೇವೇಗೌಡರ ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರು. ಪ್ರಬಲ ಪೈಪೋಟಿಯನ್ನ ಒಡ್ಡಿದ್ರು. ದೇವೇಗೌಡರು ಪ್ರಯಾಸದಿಂದ ಈ ಚುನಾವಣೆಯನ್ನ ಗೆಲ್ಲಬೇಕಾಯಿತು. ತಮ್ಮ ತಾಕತ್ತೇನು ಅನ್ನೋದನ್ನ ತೋರಿಸಿದ್ದ ಡಿಕೆ ಶಿವಕುಮಾರ್ ಅವರು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸಾತನೂರು ಕ್ಷೇತ್ರದಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾದರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸಾತನೂರು ಕ್ಷೇತ್ರದಿಂದ ವಿಧಾನಸಭೆ ಚುನಾವಣೆ ಗೆದ್ದು ಕ್ಷೇತ್ರದಲ್ಲಿದ್ದ ಜೆಡಿಎಸ್ ಪ್ರಭಾವವನ್ನ ಇಲ್ಲವಾಗಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಎಸ್ ಬಂಗಾರಪ್ಪ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗುವಲ್ಲೂ ಡಿಕೆ ಶಿವಕುಮಾರ್ ಪಾತ್ರ ಬಹಳ ದೊಡ್ಡದಿತ್ತು. ಅದರ ಫಲವಾಗಿ ಬಂಗಾರಪ್ಪ ಸಂಪುಟದಲ್ಲಿ ಬಂದೀಖಾನೆ ಖಾತೆ ಅವರಿಗೆ ಸಿಕ್ತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಚುನಾವಣೆಯಲ್ಲಿ ಕೆಲವು ನಾಯಕರ ಪಿತೂರಿಯ ಪರಿಣಾಮವಾಗಿ ಕಾಂಗ್ರೆಸ್ ಟಿಕೆಟ್ ಕೈತಪ್ಪಿದ್ರು ಪಕ್ಷೇತರರಾಗಿ ಕಣಕ್ಕಿಳಿದು ಗೆದ್ದು ತೋರಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ಸಾತನೂರು ಕ್ಷೇತ್ರದಿಂದ ಮತ್ತೆ ಆಯ್ಕೆಗೊಂಡು ಎಸ್ ಎಂ ಕೃಷ್ಣ ಸಂಪುಟದಲ್ಲಿ ಸಹಕಾರ ಸಚಿವರಾದರು. ಎರಡ್ ಸಾವಿರದ ಎರಡರಲ್ಲಿ ನಗರಾಭಿವೃದ್ಧಿ ಖಾತೆಯ ಸಚಿವರಾದರು. ಎರಡ್ ಸಾವಿರದ ಎಂಟರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಬಳಿಕ ಸಾತನೂರು ಕ್ಷೇತ್ರ ಇಲ್ಲ ಆಯಿತು. ಆಗವರು ಎಂಟ್ರಿ ಕೊಟ್ಟಿದ್ದೇ ಈಗ ಅವರ ರಾಜಕೀಯ ಅಖಾಡವಾಗಿರುವ ಕನಕಪುರಕ್ಕೆ.
ಎರಡ್ ಸಾವಿರದ ಎಂಟು, ಎರಡ್ ಸಾವಿರದ ಹದಿಮೂರು ಮತ್ತು ಎರಡ್ ಸಾವಿರದ ಹದಿನೆಂಟು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಕನಕಪುರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಈ ನಡುವೆ ದೇವೇಗೌಡರ ರಾಜಕೀಯ ಆಟಕ್ಕೆ ಎರಡ್ ಸಾವಿರದ ಆರರ ಲೋಕಸಭೆ ಚುನಾವಣೆಯಲ್ಲಿ ಅಂದು ಅಷ್ಟೇನೂ ಚಿರಪರಿಚಿತರಾಗಿರದ ತೇಜಸ್ವಿನಿ ಗೌಡ ಅವರನ್ನ ದೇವೇಗೌಡರ ವಿರುದ್ಧ ಕಣಕ್ಕಿಳಿಸಿ ಗೆಲ್ಲಿಸಿ ತಮ್ಮದೇ ಆದ ರೀತಿಯಲ್ಲಿ ಪ್ರತ್ಯುತ್ತರ ಕೊಟ್ಟಿದ್ದು ದೊಡ್ಡ ವಿಚಾರ ಆಗಿತ್ತು. ದೇವೇಗೌಡರ ಕಾರಣದಿಂದಲೇ ಎರಡ್ ಸಾವಿರದ ನಾಲ್ಕರಲ್ಲಿ ಎಸ್ ಎಂ ಕೃಷ್ಣರಿಗೆ ಮುಖ್ಯಮಂತ್ರಿಯಾಗುವ ಅವಕಾಶ ತಪ್ಪಿದಾಗ ಅವರ ಬೆನ್ನಿಗೆ ನಿಂತಿದ್ದವರು ಇದೇ ಡಿ ಕೆ ಶಿವಕುಮಾರ್. ಮಹಾರಾಷ್ಟ್ರ ರಾಜ್ಯಪಾಲ ಹುದ್ದೆ ಕೃಷ್ಣ ಅವರಿಗೆ ಸಿಗುವಲ್ಲಿ, ಬಳಿಕ ಅವರು ಸಕ್ರಿಯ ರಾಜಕಾರಣಕ್ಕೆ ಎರಡ್ ಸಾವಿರದ ಎಂಟರಲ್ಲಿ ಮರಳ ಬಯಸಿದಾಗ ಅವರನ್ನ ಕರ್ನಾಟಕದಿಂದ ರಾಜ್ಯಸಭೆಗೆ ಆರಿಸುವಲ್ಲಿ ಡಿ ಕೆ ಶಿವಕುಮಾರ್ ಪಾತ್ರ ಮಹತ್ವದ್ದಾಗಿತ್ತು. ಡಿ ಕೆ ಶಿವಕುಮಾರ್ ಅವರ ತಾಕತ್ತೆ ಇಂತಹ ರಾಜಕೀಯ ಚತುರತೆ ಮತ್ತು ಸಂಘಟನಾ ಶಕ್ತಿ. ಇಷ್ಟು ದೀರ್ಘಕಾಲದಿಂದ ಕಾಂಗ್ರೆಸ್ಗೆ ನಿಷ್ಠರಾಗಿರುವ ಅವರು ಪಕ್ಷ ವಹಿಸಿದ ಕೆಲಸಗಳನ್ನೆಲ್ಲ ಶ್ರದ್ಧೆಯಿಂದ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ವಿಲಾಸರಾವ್ ದೇಶ್ಮುಖ್ ಸರ್ಕಾರ ಅಲ್ಪಮತಕ್ಕೆ ಕುಸಿಯುವ ಭೀತಿ ಎದುರಾದಾಗ ಶಾಸಕರನ್ನ ರಕ್ಷಣೆ ಮಾಡಿ ಬೆಂಗಳೂರಿಗೆ ಕರ್ಕೊಂಡು ಬಂದು ಕುದುರೆ ವ್ಯಾಪಾರ ನಡೆಯದಂತೆ ನೋಡಿಕೊಂಡವರು. ಎರಡ್ ಸಾವಿರದ ಹದಿನೇಳರಲ್ಲಿ ಗುಜರಾತ್ ವಿಧಾನಸಭೆಯಿಂದ ರಾಜ್ಯಸಭೆ ಚುನಾವಣೆ ನಡೆಯುವಾಗ ಪಕ್ಷದ ಸೂಚನೆಯಂತೆ ಅಲ್ಲಿನ ಶಾಸಕರನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದು ಕುದುರೆ ವ್ಯಾಪಾರ ತಪ್ಪಿಸಿದವರು ಇದೇ ಡಿ ಕೆ ಶಿವಕುಮಾರ್ ಅವರು. ಅದರ ಪರಿಣಾಮವನ್ನು ರಾಜಕೀಯ ಪ್ರತೀಕಾರವಾಗಿ ಅವರು ಅನುಭವಿಸಬೇಕಾಗಿ ಬಂದಿರೋದು ಗೊತ್ತಿರೋ ವಿಚಾರನೆ. ಜಾರಿ ನಿರ್ದೇಶನಾಲಯದ ದಾಳಿ ಬಳಿಕ ಡಿ ಕೆ ಶಿವಕುಮಾರ್ ಬಂಧನ ಆಯಿತು. ದೆಹಲಿಯ ತಿಹಾರ್ ಜೈಲಿನಲ್ಲಿದ್ದ ಅವರನ್ನ ನೋಡೋಕೆ ಕಾಂಗ್ರೆಸ್ ಅಧ್ಯಕ್ಷೆ ಸೋನಿಯಾ ಗಾಂಧಿ ಹೋಗಿದ್ರು. ಬಿಡುಗಡೆ ಬಳಿಕ ಎರಡ್ ಸಾವಿರದ ಇಪ್ಪತ್ತರ ಮಾರ್ಚ್ ಹನ್ನೊಂದರಂದು ಅವರನ್ನ ಕೆಪಿಸಿಸಿ ಅಧ್ಯಕ್ಷರಾಗಿ ನೇಮಕ ಮಾಡಲಾಯಿತು. ಅವರ ನಿಷ್ಠೆಗೆ ಅದು ಕಾಂಗ್ರೆಸ್ ಹೈಕಮಾಂಡ್ ನೀಡಿದ ಉಡುಗೊರೆ. ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಈಗ ಅವರೆದುರು ಇರುವ ಏಕೈಕ ಗುರಿ ಮತ್ತು ಅದಕ್ಕಾಗಿ ಸತತ ಯತ್ನ ನಡೆಸೇ ಇದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ಎಡುತ್ತಾ ಇರೋದು ಎಲ್ಲಿ? ಅವರ ಯಾವ ಗುಣಗಳು ಅವರಿಗೆ ತೊಡಕಾಗ್ತಾ ಇದೆ? ಅವರ ಪ್ಲಸ್ ಪಾಯಿಂಟ್ಗಳೆಲ್ಲವನ್ನೂ ವ್ಯರ್ಥವನ್ನಾಗಿಸುವ ಹಾಗೆ ಅವರ ನಡೆಯಲ್ಲಿ ಕಾಣಿಸುವ ಮೈನಸ್ ಪಾಯಿಂಟ್ಗಳು ಏನೇನು? ಮತ್ತೆ ಅಧಿಕಾರ ಹಂಚಿಕೆ ವಿಷಯ ಚರ್ಚೆ ಆಗ್ತಿರೋ ಹೊತ್ತಿನಲ್ಲಿ ಡಿ ಕೆ ಶಿವಕುಮಾರ್ ಎಲ್ಲೆಲ್ಲಿ ಎಡವುದ್ರು ಎಡುತ್ತಾ ಇದ್ದಾರೆ ಅನ್ನೋದರ ಕಡೆ ಒಮ್ಮೆ ನೋಡಬಹುದು. ಅಧಿಕಾರವನ್ನು ಉಳಿಸ್ಕೊಳ್ಳೋಕೆ ಸಿದ್ದರಾಮಯ್ಯ ಮತ್ತು ಪಡೆದುಕೊಳ್ಳೋಕೆ ಡಿ ಕೆ ಶಿವಕುಮಾರ್ ಪಟ್ ಹಾಕ್ತಿರೋ ಹೊತ್ತಲ್ಲಿ ಬಹುಶಃ ಎಲ್ಲೋ ಒಂದ್ ಕಡೆ ಶಿವಕುಮಾರ್ ಅವರು ತಾಳ್ಮೆಯನ್ನ ಕಳೆದುಕೊಳ್ತಿದ್ದಾರೆ ಅಂತ ಅನ್ನಿಸ್ತೇ ಇರೋದಿಲ್ಲ. ಮೊದಲನೇದಾಗಿ ಡಿ ಕೆ ಶಿವಕುಮಾರ್ ಆತುರ ಪಟ್ಟು ಅವಾಂತರ ಮಾಡ್ಕೊಳ್ತಿದ್ದಾರೆ ಅನ್ನೋ ಆಕ್ಷೇಪಗಳಿದೆ. ಎರಡನೇದು, ಸಿದ್ದರಾಮಯ್ಯ ಬಣದ ಔತಣಕೂಟದ ವಿಚಾರಕ್ಕೆ ಒಳಗೊಳಗೇ ಅಂಜಿದ್ದ ಡಿ ಕೆ ಶಿವಕುಮಾರ್ ಅವರು ಪರಿಶಿಷ್ಟ ಜಾತಿ ಪಂಗಡದ ಸಚಿವರು ಮತ್ತು ಶಾಸಕರ ಔತಣಕೂಟ ನಡೆಯದಂತೆ ತಡೆಯೋಕ್ ಹೋಗಿ ಆಕ್ರೋಶಕ್ಕೆ ತುತ್ತಾಗಿದ್ದಾರೆ. ಅದನ್ನ ನಡೆಯೋಕ್ ಬಿಟ್ಟಿದ್ರೆ ದೊಡ್ಡ ವಿರೋಧವನ್ನ ತಪ್ಪಿಸ್ಕೊಳ್ಳೋ ಅವಕಾಶ ಇತ್ತು. ಮೂರನೇದು, ಈಗ ಆಕ್ರೋಶಗೊಂಡಿರುವ ಪರಿಶಿಷ್ಟ ಜಾತಿ ಪಂಗಡದ ಸಚಿವರು ಶಾಸಕರು ಸಭೆ ಮಾಡೇ ತೀರ್ತೀವಿ ಅಂತ ತಿರುಗೇಟನ್ನ ನೀಡ್ತಿದ್ದಾರೆ. ನಾಲ್ಕನೇದು, ಸಿದ್ದರಾಮಯ್ಯ ಅವರಂತೆ ಶಾಸಕರ ವಿಶ್ವಾಸ ಗಳಿಸೋದಕ್ಕೆ ಶಿವಕುಮಾರ್ ಆದ್ಯತೆ ನೀಡೋದಿಲ್ಲ ಅನ್ನೋದು ಅವರ ಬಹಳ ದೊಡ್ಡ ಮೈನಸ್ ಪಾಯಿಂಟ್. ಐದನೇದು, ಹೈಕಮಾಂಡ್ ಅನ್ನ ನೆಚ್ಕೊಂಡಿರೋ ಅವರು ಹೈಕಮಾಂಡ್ ಮೂಲಕವೇ ಸಿಎಂ ಆಗ್ಬಿಡ್ತೇನೆ ಅನ್ನೋ ಭಾವನೆಯಲ್ಲಿರೋದ್ರಿಂದ ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಯತ್ನವನ್ನ ಮಾಡ್ತಾ ಇಲ್ಲ. ಆರನೇದು, ಆರಂಭದಿಂದಲೂ ಸಿದ್ದರಾಮಯ್ಯ ಅವರಿಗೆ ಸೆಡ್ ಹೊಡೆದು ನಿಂತರು, ಮತ್ತದರಿಂದ ಅವರಿಗೆ ಆಮೇಲೆ ಮುಖಭಂಗ ಕೂಡ ಆಯ್ತು. ಹೀಗಿರುವಾಗ ಸಿದ್ದರಾಮಯ್ಯ ಬೆನ್ನಿಗೆ ನಿಲ್ತೇನೆ, ಅವರ ಮಾತಿಗೆ ಬದ್ಧ ಅಂತೆಲ್ಲ ಅವರು ಆಗಾಗ ಹೇಳೋದ್ರಲ್ಲಿ ರಾಜಕೀಯ ಮಾತ್ರ ಕಾಣಿಸುತ್ತೇ ಹೊರತು ಅದನ್ನ ಯಾರೂ ನಂಬೋದಿಲ್ಲ.
ಏಳನೇದು, ಮಂತ್ರಿಗಳನ್ನ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅನ್ನೋದನ್ನೇ ಮರ್ತಿದ್ದಾರೆ. Doctor G Parameshwar, Satish Jarkiholi, M B Patil ಅವರಂತಹ ಹಿರಿಯರನ್ನ ವೈರಿಗಳಂತೆ ಕಾಣ್ತಿದ್ದಾರೆ. ಅದರ ಪರಿಣಾಮವಾಗಿಯೇ ಅವರು ಪಕ್ಷದಲ್ಲಿ ಬಹಳ ಸಲ ಒಬ್ಬಂಟಿ ಹಾಗೇನೆ ಕಾಣಿಸ್ತಾರೆ. ಅಧಿಕಾರ ಹಂಚಿಕೆ ವಿಚಾರದ ಸಂಘರ್ಷ ಈಗ ಮತ್ತೊಮ್ಮೆ ಬಹಳ ನಿರ್ಣಾಯಕ ಅನ್ನುವ ಘಟ್ಟಕ್ಕೆ ಬಂದಿರೋ ಹಾಗಿದೆ. ಈ ಹಂತದಲ್ಲೇ ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ವಿಚಾರವಾಗಿ ಎದ್ದ ವಿವಾದಕ್ಕೆ ಪ್ರತಿಕ್ರಿಯಿಸುವಾಗ ಡಿಕೆ ಶಿವಕುಮಾರ್ ತಾಳ್ಮೆ ಕಳೆದುಕೊಂಡು ಪಕ್ಷದ ಪ್ರಮುಖ ನಾಯಕರ ವಿರುದ್ಧವೇ ಹರಿಹಾಯ್ದಿರೋದು ಅವರ ಮಹತ್ವಾಕಾಂಕ್ಷೆಯ ದೃಷ್ಟಿಯಿಂದ ಒಳ್ಳೆ ಬೆಳವಣಿಗೆಯಂತೂ ಅಲ್ಲ. ಹೀಗಾಗಿ ಯಾವ ಸಿಎಂ ಹುದ್ದೆಯನ್ನ ಸಿದ್ದರಾಮಯ್ಯ ಅವರಿಂದ ಕಸಿಬೇಕು ಅಂತ ಅವರು ಯತ್ನಿಸ್ತಿದ್ದಾರೋ ಅದರಿಂದ ತಾವಾಗಿಯೇ ದೂರವಾಗ್ತಿದ್ದಾರಾ ಅನ್ನೋ ಅನುಮಾನಗಳು ಮೂಡುತ್ತೆ. ಒಂದು ಮಾತನ್ನ ಯಾಕವರು ಅರ್ಥ ಮಾಡ್ಕೊಂಡಿಲ್ವೋ ಗೊತ್ತಿಲ್ಲ. ಅವರು ಕಾಂಗ್ರೆಸ್ಗೆ ನಿಷ್ಠರಾಗಿರ್ಬಹುದು, ಹಾಗಂತ ಇತರರು ಹೈಕಮಾಂಡ್ ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಉಳಿದು ಬಿಡ್ತಾರೆ ಅಂತ ಅವರು ಅಂದ್ಕೊಂಡಿದ್ರೆ ಅದು ಭ್ರಮೆ ಮಾತ್ರ. ಹಾಗಾಗಿ ಹೈಕಮಾಂಡ್ ಅನ್ನ ನೆಚ್ಚಿ ಸಿಎಂ ಆಗ್ತೇನೆ ಅಂತ ಅಂದ್ಕೊಂಡಿರೋ ಅವರು ಪಕ್ಷದೊಳಗಿನ ಬಹಳ ದೊಡ್ಡ ಬಲವೇ ತಮ್ಮ ಮೇಲೆ ಬೀಳಬಹುದಾದ ಸಂದರ್ಭವನ್ನ ತಾವೇ ಆಹ್ವಾನಿಸುವ ಸಂದರ್ಭವು ಮುಂದೊಂದಿನ ಬಂದ್ರೆ ಅಚ್ಚರಿ ಇಲ್ಲ. ಆಗ ಹೈಕಮಾಂಡ್ ಕೂಡ ಅಸಹಾಯಕವಾಗತ್ತೆ. ಮುಂದಿನದನ್ನ ಊಹಿಸಿ ಉಪಯೋಗ ಇಲ್ಲ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.